ನಾನು ದ್ರೋಣನನ್ನು ಕೊಲ್ಲುವುದಕ್ಕಾಗಿಯೇ ಹುಟ್ಟಿದವನು. ಇದು ಅವನನ್ನೂ ಒಳಗೊಂಡು ಇಡೀ ಪ್ರಪಂಚಕ್ಕೆ ಗೊತ್ತು. ಇದಕ್ಕಾಗಿಯೇ ನಾನು ಕಳೆದ 15 ದಿನಗಳಿಂದ ಅವನ ಮುಂದೆ ರಥವನ್ನು ಹೂಡಿಕೊಂಡು ಕಾಯುತ್ತಿದ್ದೆ. ಈಗ ಅವನನ್ನು ಕೊಂದ ಮೇಲೆ ಅಭಿನಂದಿಸುವುದನ್ನು ಬಿಟ್ಟು ಹೀಗಳೆಯುತ್ತಿರುವೆ. ನಿನ್ನ ಒಬ್ಬ ಮಗ ಅಭಿಮನ್ಯುವನ್ನು ಕೊಂದಿದ್ದಕ್ಕೇ ಭೀಕರ ಪ್ರತಿಜ್ಞೆ ಮಾಡಿ ಮಾರನೇ ದಿನ ಶತಾಯಗತಾಯ ಜಯದ್ರಥನನ್ನು ಕೊಂದುಬಿಟ್ಟೆ. ಸೂರ್ಯನಿಗೆ ಚಕ್ರವನ್ನು ಮರೆಮಾಡಿ ಮೋಸದಿಂದ ನೀನು ಅದನ್ನು ಸಾಧಿಸಲಿಲ್ಲವೇ? ನನ್ನ ತಂದೆ, ನನ್ನ ಸೋದರರು, ನನ್ನ ಮಕ್ಕಳು ಎಲ್ಲರನ್ನೂ ಕೊಂದ ಪಾಪಿ ಈ ದ್ರೋಣ. ಇವನನ್ನು ಕೊಂದದ್ದು ನನ್ನ ತಪ್ಪೇ? ಇವನು ಅಧರ್ಮ ರೀತಿಯಲ್ಲಿ ಯುದ್ಧ ಮಾಡುತ್ತಿದ್ದುದರಿಂದ ಇವನನ್ನು ಕೊಂದ ಪಾಪ ನನಗಾಗಲಿ ಯುಧಿಷ್ಠಿರನಿಗಾಗಲಿ ತಟ್ಟುವುದಿಲ್ಲ. ಕ್ಷತ್ರಿಯನಾದವನು ಗುರುವನ್ನು ಕೊಲ್ಲಬಾರದೆಂದೆ. ಆದರೆ ಯುದ್ಧದಲ್ಲಿ ಕ್ಷತ್ರಿಯನೊಡನೆ ತನ್ನ ಸಂಬಂಧವನ್ನು ನೆನಪಿನಲ್ಲಿಡಬಾರದು ಎಂಬುದೇ ಕ್ಷತ್ರಿಯ ಧರ್ಮ. ಭಗದತ್ತನು ನಿನ್ನಪ್ಪ ಇಂದ್ರನ ಗೆಳೆಯನಲ್ಲವೇ? ಅವನನ್ನೇಕೆ ಕೊಂದೆ? ಭೀಷ್ಮನು ನಿನ್ನ ಅಜ್ಜನಲ್ಲವೇ? ಅವರು ಶಸ್ತ್ರಸನ್ಯಾಸ ಮಾಡಿದ್ದಕ್ಕಲ್ಲವೇ ನೀನು ಅವರನ್ನು ಹೊಡೆದದ್ದು? ಹಾಗೆ ಮಾಡಿದ ನನ್ನನ್ನೇಕೆ ದೂಷಿಸುವೆ? ಸಂಬಂಧಿಕರನ್ನು ಆಪ್ತರನ್ನು ಅವರು ಶತ್ರುಗಳಾದಾಗ ಯುದ್ಧದಲ್ಲಿ ಕೊಂದರೆ ಅವರಿಗೆ ಪಾಪವಿಲ್ಲ. ದ್ರೌಪದಿಯ ಅವಳ ಮಕ್ಕಳ ಮುಖ ನೋಡಿ ನಿನ್ನನ್ನು ಕ್ಷಮಿಸುತ್ತಿದ್ದೇನೆ. ಅರ್ಜುನ, ನೀನಾಡಿದ ಮಾತಿಗೆ ನಿನ್ನನ್ನು ಕೊಲ್ಲುತ್ತಿದ್ದೆ ಎಂದನು. ಅರ್ಜುನನ ಅಪಮಾನವನ್ನು ಇನ್ನು ಸಹಿಸಲಾಗಲಿಲ್ಲ. ಕುಳಿತದ್ದಲ್ಲಿಂದ ಎದ್ದ ಸಾತ್ಯಕಿಯು, ಕೇಳು ದೃಷ್ಟದ್ಯುಮ್ನ, ನನ್ನ ಗುರು ಹಾಗೂ ಗೆಳೆಯನಾದ ಅರ್ಜುನನನ್ನು ನಿಂದಿಸಲು ನಾನು ಅವಕಾಶ ಕೊಡಲಾರೆ. ನೀನು ಅಯೋಗ್ಯ ಕೆಲಸ ಮಾಡಿಕೊಂಡು ಬಂದು ಯೋಗ್ಯರ ನಡುವೆ ಬೊಗಳೆ ಹೊಡೆದುಕೊಳ್ಳುತ್ತಿರುವೆ. ನಿರಾಯುಧನಾಗಿದ್ದ ನಿನ್ನ ಗುರುವನ್ನು ಕೊಂದು ಅವನ ತಲೆಯನ್ನು ನೆಲಕ್ಕೆಸೆದು ಅವಮಾನಿಸಿರುವೆ. ಈ ಕಗ್ಗೊಲೆಗಾಗಿ ನೀನು ನಿನ್ನ ಪೂರ್ವಿಕರು ನರಕಕ್ಕೆ ಹೋಗುವಿರಿ. ಭೀಷ್ಮ ನಿರಾಯುಧನಾಗಿದ್ದಾಗ ಅರ್ಜುನ ಹೊಡೆದೆನೆಂದು ಹೇಗೆ ಹೇಳುವೆ? ತನ್ನನ್ನು ಹೊಡೆಯಿರಿ ಎಂದು ಅವನೇ ಬಾರಿ ಬಾರಿಗೂ ಹೇಳಿದ್ದನಲ್ಲವೇ? ಅವನು ಶಸ್ತ್ರಸನ್ಯಾಸ ಮಾಡಿದ್ದು ನಿನ್ನ ಸೋದರ ಶಿಖಂಡಿಯಿಂದಾಗಿಯೇ ಹೊರತು ಅರ್ಜುನನಿಂದಲ್ಲ. ಅರ್ಜುನನ ಮೇಲೆ ಇನ್ನೊಂದು ಮಾತನಾಡಿದರೂ ಈ ಗದೆಯಿಂದ ನಿನ್ನ ತಲೆಯನ್ನು ಹೊಡೆಯುವೆ ಎಂದನು. ಸಾತ್ಯಕಿಯ ಮಾತನ್ನು ಕೇಳಿ ಗಹಗಹಿಸಿ ನಕ್ಕು ದೃಷ್ಟದ್ಯುಮ್ನನು, ಸಾತ್ಯಕಿ, ನಿನ್ನ ಮಾತುಗಳಿಗಾಗಿ ನಾನು ನಿನ್ನನ್ನು ಕ್ಷಮಿಸುತ್ತೇನೆ, ಏಕೆಂದರೆ ಕ್ಷಮೆಯೇ ಸದ್ಗುಣಗಳಿಗೆಲ್ಲ ಉತ್ತಮವೆಂದು ಹೇಳುವರು. ಆದರೆ ಅದೇನೂ ನನಗೆ ಸುಲಭವಾಗುತ್ತಿಲ್ಲ. ಪ್ರಪಂಚದಲ್ಲಿ ಕಾಣಸಿಗುವ ಅಚ್ಚರಿಯೆಂದರೆ ಒಬ್ಬನು ತಾನು ಮಾಡಿರುವಂತಹದ್ದೇ ಪಾಪವನ್ನು ಮಾಡಿರುವ ಇನ್ನೊಬ್ಬನನ್ನು ಆಕ್ಷೇಪಿಸುವುದು. ಯುದ್ಧದಿಂದ ಮನಸ್ಸನ್ನು ಹಿಂತೆಗೆದುಕೊಂಡಿದ್ದ ಭೂರಿಶ್ರವಸ್ಸನ್ನು ಕೊಂದ ನೀನು ನನ್ನನ್ನು ಟೀಕಿಸುತ್ತಿದ್ದೀಯೇ? ನೀನೆಂಥ ವೀರನಯ್ಯ! ಅರ್ಜುನನಿಂದ ಒಂದು ಕೈ ಕಡಿಯಲ್ಪಟ್ಟ ಭೂರಿಶ್ರವಸ್ಸಿನ ಕತ್ತನ್ನು ಕತ್ತರಿಸಿದವನು. ಅವನ ಕರುಣೆಯಲ್ಲಿ ಸಿಕ್ಕಿಕೊಂಡಿದ್ದ ನಿನ್ನನ್ನು ಅವನು ಅವಮಾನಿಸಿದ. ಅದಕ್ಕೆ ನೀನೇ ಅವನಿಗೆ ಶಿಕ್ಷೆ ಕೊಡಬೇಕಾಗಿತ್ತು. ಬದಲಿಗೆ ನೀನು ಅರ್ಜುನನ ಸಹಾಯ ತೆಗೆದುಕೊಂಡು ಅವನನ್ನು ಕೊಂದೆ. ಧರ್ಮದ ಬಗ್ಗೆ ಗಳುಹಬೇಡ, ನನಗೆ ಅಸಹ್ಯವಾಗುತ್ತೆ. ಈ ಕೌರವರು ಪಾಪದಲ್ಲಿ ಮುಳುಗಿ ಹೋಗಿರುವರು. ಭೀಮನಿಗೆ ವಿಷ ಹಾಕಿ ಕೊಲ್ಲಲೆತ್ನಿಸಿದಾಗಿನಿಂದ ಉದ್ದಕ್ಕೂ ಅವರ ಪಾಂಡವನಾಶದ ಪ್ರಯತ್ನವೇ ಅಧರ್ಮವು. ಅದು ಎಲ್ಲರಿಗೂ ಗೊತ್ತಿರುವಂಥದ್ದು. ಶಲ್ಯನನ್ನು ತಮ್ಮ ಕಡೆಗೆ ದುರ್ಯೋಧನನು ಹೇಗೆ ಅನ್ಯಾಯದಿಂದ ಸೆಳೆದುಕೊಂಡ ನೋಡು. ನೀನು ಭೂರಿಶ್ರವಸ್ಸನ್ನು ಅನ್ಯಾಯದಿಂದಲೇ ಕೊಂದೆ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.